ಹೆಂಗಪದಿ ನಿಂಗೆಲ್ಲ ಕುಕ್ಕರ್ದಾಕ್ಸಿ ಎಲ್ಲ ಮೇಲಾಯ್ತಲ್ಲ, ನಾನೆಲ್ಲೋ ಮೇಲಾಯ್ತದೋ ಆಗಕ್ಕಿಲ್ವೋ ಇನ್ನನ್ನು ಅನ್ಕೊಂಡಿದ್ದೆ. ಪರವಾಗಿಲ್ಲ. ನಾನಂತೂ ನಿಮ್ಮ ಜೊತೆ ಮಾತಾಡ್ದಂಗೆ ಇದ್ದಿದ್ದಕ್ಕೆ ಒಂಥರ ಮನ್ಸಿಗೆಲ್ಲ ಕಸಿವಿಸಿ ಕಸಿವಿಸಿ ಆಯ್ತಾಯ್ತು ನನಗಂತೂ. ಹೆಂಗೋ ಬಿಡು ಅತ್ತಾಗಿ. ಮಾತಾಡ್ಕೊಂಡೆಲ್ಲ ಸಂದಕ್ಕಿದೀವಲ್ಲ ಅಷ್ಟೇನಿ ಆಯ್ತು. ಅಲ್ಲ, ನಾವೆಲ್ಲ ಸಂದಕ್ಕಿದ್ದವ್ರು ಇದ್ದಕ್ಕಿದ್ದಂಗೆ ಏನಿಯಾ ಅದು ಹೆಂಗೆ ಮುನಿಸ್ಕೊಂಡು ದೂರ ಆಗೋಗ್ಬಿಟ್ವಿ ಅಂತೇನಿಯಾ ಗೊತ್ತಾಯ್ತಿಲ್ಲ ನಮ್ಗಂತೂ. ಬಾಯಾಗ ಬತ್ತವಲ್ಲ ನನ್ನ ಮಾತುಗಳು, ಏನು ಮಾಡೋಕ್ಕಾಗಿಲ್ಲ, ಹಿಂಗೆಲ್ಲ ಮಾಡಾಕ್ತವೆ. ಏ ಬಿಡು ಕೆಟ್ಗಳಿಗೆ, ಇನ್ ಮ್ಯಾಲೆ ನಾವ್ ನಾವ್ ಸಂದಕ್ಕಿರ್ಬೇಕಷ್ಟೇನಿಯ. ನಾವ್ ನಾವೇ ಕಿತ್ತಾಡ್ಕೊಂಡು ಕುಂತ್ಕೊಂಡ್ರೆ ಹಿಂಗೇನೇ ಆಗದ್ ನೋಡು.
I ready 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 ಬತ್ತಕ್ ready. ಇವತ್ತೈತೆ ಬೇಯ ಮೇಕೆಗೆ ಮಿರ್ಚಿ ಮಸಾಲೆ ಮಿರ್ಚಿ ಮಸಾಲೆ ನಿನ್ನ ಇವತ್ತು ಕುಯ್ದು ಬಿಟ್ಟು ಹಾಗೆ ರೆಡಿಯ. ಈ ಎಳೆ ಮಾಂಸ ಬಡ್ಕೊಂಡು ತಿಂತಾ ಇದ್ರೆ ಜಯಮ್ಮ ಬಾಡಾಕ್ತಾಳ, ನಾನು ತಿಂತಾ ಇದ್ರೆ ಸ್ವರ್ಗಕ್ಕೆ ಕಿಚ್ಚ ಚೆಂದ ಸರ್ವಗನ ಅಷ್ಟೇ. ರೆಡಿ ರೆಡಿ I I ready ready.
ಇದೇನಾಯ್ದು ಮ್ಯಾಕೆ ಹೊಡ್ಕೊಂಡು ಹೋಯ್ತಾ ಇದ್ಯಾ? ಹೊಸ್ದಾಗ್ ತಗೊಬಿಟ್ಟು ಬಂದೇನು?
ಕುಯ್ಕೊಂಡ್ ತಿಂದು ಮಸಾಲೆ ಹಾಕೊಂಡ್ ಕುಯ್ಕೊಂಡ್ ತಿಂದಿರ ಅಂತ ಹೇಳ್ಬಿಟ್ಟು ತಗೊಬಿಟ್ಟು ಬಂದೆ ಕಣಕ್ಕ. ಇದು ಒಂಥರ ನನ್ನ ನೆಂಟ್ರ ತರ, ನನ್ನ ಮಾತೇ ಕೇಳಕ್ಕಿಲ್ಲ, ಮುಂದಕ್ಕೆ ಹೋಗೋದ್ರೆ ಮುಂದಕ್ಕೆ ಹೋಗಕ್ಕಿಲ್ಲ, ಸುಮ್ಕೆ ನಿಂತ್ಕೊಂಡಿರ್ತದೆ. ನನ್ನ ನೆಂಟ್ರನ್ನ ಕುಯ್ದು ಉಪ್ಪು ಖಾರ ಹಾಕೊಂಡು ಬೇಸ್ಕೊಂಡು ತಿನ್ನಕ್ಕಾಗಕ್ಕಿಲ್ಲ ನೋಡು. ಆದ್ರೆ ಇದನ್ನ ಉಪ್ಪು ಖಾರ ಹಾಕಿ ಬೇಯಿಸಿ ಚೆನ್ನಾಗಿ ತಿನ್ಕೋಬೋದಲ್ಲ, ಅದಕ್ಕೆ ಹಿಡ್ಕೊಬಿಟ್ಟು ಬಂದಿವ್ನಿ. ಇವತ್ತು ಮನೆಗೆ ಅಡುಗೆ ಮಾಡ್ಬೇಡ ಬಾ, ಕುಯ್ದು ಇವತ್ತು ಸಾರು ಮಾಡ್ಕೊಂಡು ತಿಂದ್ಬಿಡಣ.
ಇದ್ಯಾಕ್ಲ ಮನೆಗೆ ಯಾರ ನೆಂಟ್ರ ಗಿಂಟ್ರು ಬಂದವ್ರೇನ್ ಮೊರಿ ಹೊಡಿತಾ ಇದೆಯಲ್ಲ?
ಯಾ ನೆಂಟ್ರು ರಬ್ಬರಿಗೆ ಯಾ ನೆಂಟ್ರು ಬರ್ತಾರೆ?
ಅಲ್ಲ ಕಣ, ಮತ್ತೆ ಮ್ಯಾಕೆ ಯಾಕ್ಲ ಹೊಡಿತಾ ಇದೀಯಾ? 1 ಕೆಜಿ 2 ಕೆಜಿ ತಂದು ಮಾಡ್ಕೊಳ್ಳೋದ್ ಬಿಟ್ಬಿಟ್ಟು ಮ್ಯಾಕೆ ಹೊಡಿಯಕ್ ಹೊಂಟಿದ್ಯಲ್ಲ ನೀನಂತೂ. ನಿನ್ನ ಮಾವನೋ ಹೆಣ್ ಕೊಟ್ರ ಮಾವನೋ ಅತ್ತೆನೋ ಯಾರನ್ನ ಬಂದ್ರೇನೋ ಅದಕ್ಕೆ ಹೊಡಿತಿದ್ಯೇನೋ ಅನ್ಕಂಡೆ.
ಅವರೇನಾರ ಬಂದ್ರೆ ನಾನು ಮುರಿ ಹೊಡಿಯಕ್ಕಿಲ್ಲ, ಅವ್ರೇನಾರ ಬಂದ್ರೆ ಮೆಟ್ಟು ತಗೊಂಡು ಹೊಡೆದ್ ಬಿಡ್ತೀನಿ ಕಣ ಜೈ. ಎಂತ ಹೆಣ್ಣನ್ನ ಕಟ್ಬಿಟ್ರ ನನ್ನ ತಲೆಗೆ ಅಂತ ಆ ಜಯಮ್ಮನ್ ಕಟ್ಟಿದ್ರಲ್ಲ ಅದಕ್ಕೆ.
ನನ್ನ ಮಗಂಗೆಲ್ಲ ಕುಡ್ದು ಹೆಚ್ಚಾಗೈತಿ ಅಂತ ಅನ್ನಿಸ್ತದೆ. ಸರಿ, ಮೊರಿ ಎಲ್ಲಿಂದ ಹೊಡ್ಕೊಬಿಟ್ಟು ಬಂದಲ್ಲ, ಏನ್ ಕುಯ್ಯಕ್ ಹೋಗ್ಬೇಡ, ಹೋಗು ನೀನ್ ಎಂಟ್ರ ತಕೆ ಹೋಗು, ಅವಳು ಏನಾರ ಹೇಳ್ತಾಳೆ. ನೀನ್ ಒಳ್ಳೆ ಹೋಗು, ಇಷ್ಟಾರ ಮೊರಿಯ ಕಡ್ದ್ಬಿಟ್ಟು ಸಾರು ಮಾಡಕ್ಕಾಯ್ತದೆ? ಏನು 20 ಜನ ಕೂಟ ಆಗ್ತಿದ್ಯಾ, 10 ಜನ ಕೂಟ ಆಗ್ತಿದ್ಯಾ? ಗಂಡ ಎಂಟ್ರು ಇಬ್ರಿಗೆ ಮೊರಿ ತಕೊಬಿಟ್ಟು ಬಂದು ಹೊಡಿತೀನಿ ಹೊಡಿತೀನಿ ಅಂತಿಲ್ಲ. ಹೋಗ್ ಹೋಗು, ಹೋಗಿ ನೀನ್ ಎಂಟ್ರನ್ ಕೇಳೋಗು, ಏನೋ ಒಂದ್ ಹೇಳ್ತಾಳೆ.
ಅವಳು ಯಾವಳ ಕಣಜಿ ಕೇಳಕ್, ನಾನು ಹೇಳ್ದಾಗ ಅವಳು ಕೇಳ್ಬೇಕು, ಕೇಳ್ತಾಳೆ ನೋಡ್ತಾ ಇರು. ಲೇ ಜಯಿ ಜಯಿ,
ಇದೇನ್ರಿ ಇದು ಮ್ಯಾಕೆ ಹಿಡ್ಕೊಬಿಟ್ಟು ಬಂದಿದ್ದೀರಾ? ಏನಕ್ರಿ, ಯಾರ್ದು ತಗೊಬಿಟ್ಟು ಬಂದ್ರೆ ಸಂತೆಗೆ?
ಎಲ್ಲ ಬರೀ ಅಳಿಗಳ, ನೀವಾಗ್ಲೇ ಇಬ್ರು ಫ್ರೆಂಡ್ಗಳು ಒದಾಗ್ಬಿಟ್ಟು ಕುದ್ಕೊಬಿಟ್ಟಿದ್ದೀರಾ. ಅವ್ರೇನೋ ಕಿತ್ತಾಕತ್ತಾ ಇದ್ರು, ನೀನು ಅವರು ಎಲ್ಲ ಮಾತಾಡಕ್ಕಿಲ್ಲ, ದೂರ ದೂರ ಆಗೋಗ್ಬಿಟ್ಟಿದ್ದೀರಾ. ಜಯಮ್ಮ ಒಂದು ತೀರ ಪದ್ದು ಒಂದು ತೀರ ಅಂತ ಹೇಳ್ತಾ ಇದ್ರು, ನೀವ್ ಆಗ್ಲೇ ಆಟಕ ಇಸ್ಕೊಂಡು ಓದಾಗೋಗ್ಬಿಟ್ರ. ನೀವು ಬಿಡಿ ಛತ್ರಿಗಳು, ಅದಕ್ಕೆ ನಾನು ಸವಸಕ್ ಬರಕಿಲ್ಲ. ನೋಡೆ ಜಯಮ್ಮ, ನೋಡು ಈ ಮ್ಯಾಕೆನ ಇವತ್ತು ಒಡೆದು ಮಟನ್ ಸಾರು ಮಾಡಿ ತಂದು ನನ್ನ ಮುಂದಕ್ಕಿಕ್ಕು, ವಾಟ ತುಂಬ 2 ದಿನ ಬುರ್ರಿ ಮಟನ್ ಊಟನೇ ತಿರ್ಕಂಡನಿರ್ಬೇಕು.
ಅಯ್ಯೋ ನಿನ್ ಮನೆ ಕಾಯುವಾಗ ಹೋಗ ಎಲ್ಲ ಬಂದಿರೋದು. ಮ್ಯಾಕೆ ತಂದ್ಬಿಟ್ಟು ವಡಿ ವಡಿ ಅಂತ ಕುಂತಿದ್ಯಲ್ಲ. ಹಾ, ಮ್ಯಾಕೆ ನೋಡಿದ್ಬಿಟ್ಟು ನಾವ್ ಇಬ್ರೇ ತಿನ್ಕೊಂಡು ಕುಂತ್ಕೊಳಕಾಯ್ತದ? ನಡಿ ನಡಿ ಸುಮ್ಕಿನ್ ನೀ. ಮಟನ್ ತಿನ್ಬೇಕು ಅಂತ ಅನ್ಸಿದ್ರೆ 1 ಕೆಜಿ 2 ಕೆಜಿ ತಂದ್ಬಿಟ್ಟು ಮಾಡಿಕೋಬೇಕು. ಅದ್ಬಿಟ್ಬಿಟ್ಟು ತಂದ್ಬಿಟ್ಟು ಮೊರಿಯ ವಡಿ ಅಂತಂದ್ರೆ.
ಏಯ್, ನಾವಿಬ್ರು ಅಲ್ದ್ರೆ ಊರವ್ರಿಗೆಲ್ಲ ಊಟ ಹಾಕಿಸ್ತೀನಿ, ಅದನ್ನ ಕಟ್ಕೊಂಡು ನಿನಗೇನೆ ಆಗ್ಬೇಕು? ಏನ್ ಹೇಳು, ನಾನು ಏನ್ ಹೇಳ್ತೀನೋ ಅದನ್ನ ಮಾತ್ರ ಮಾಡ್ಬೇಕು ನೀನು ಅಷ್ಟೇನೇನೆ, ಸರಿನಾ? ನಾನು ಹೇಳ್ದಾಗ ನೀನು ಕೇಳ್ಬೇಕು. ಬಾಯಿ ಮುಚ್ಕೊಂಡು ಈ ಬರಿಯ ಒಡೆದು ನನಗೆ ಮಟನ್ ಬಾಡ್ದು ಇಕ್ಕಬೇಕು ಅಂದ್ರೆ ಇಕ್ಕಬೇಕು ಅಷ್ಟೇನೇನೆ. ಗಂಡನ ಮರ್ವಾದಿ ಇಲ್ವೇನೆ, ಮರ್ವಾದಿ ಬಿಟ್ಟೊಳೆ. ಅಕ್ ಬರೀ ಕಡ್ದು ಮಾಡೋಗ್.
ಅಯ್ಯೋ ನೀನ್ ಒತ್ತು ಕಾಲಕ್ಕೆ ಇಷ್ಟು ಬೆಂಕಿ ಯಾಕ? ಏನಾಗೈತೆ ನಿನ್ಗೆ? ಕುಡ್ದ್ಬಿಟ್ಟು ಬಂದಿದ್ಯಲ್ಲ, ವಾಸನೆ ನೋಡಿ ಹೆಂಗ್ ಗೊತ್ತೈತಿ. ಯೋಸ್ಕಿತ ಹೇಳ್ತೀನಿ ಕುಡಿಬೇಡ ಕುಡಿಬೇಡ ಅಂತ, ಕುಡಿದ್ಬಿಟ್ಟು ಮ್ಯಾಕೆ ಮರಿ ಹುಡ್ಕೊಬಿಟ್ಟು ಬುಡ್ಕೊಬಿಟ್ಟು ಬಂದ್ಬಿಟ್ಟು ಮಟನ್ ಮಾಡು ಮಟನ್ ಮಾಡು ಮಟನ್ ಮಾಡು ಅಂತ ಕುಂತಿದ್ಯಲ್ಲ ನೀನು. ಮೂರು ಬಿಟ್ಟು ನನ್ನ ಮಗನೇ. ನನಗೂ ಸಾಕಾಗೋಗ್ಬಿಟ್ಟೈತೆ ನಿಂತಾಗಿ ಹೇಗಿ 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 ಹೇಗಿ. ಇರು, ನಮ್ಮ ಅಪ್ಪ ಅಮ್ಮನ ಕರ್ಸೇ ಕರೆಸ್ತೀನಿ, ಮಾಡ್ತೀನಿ ನಿಂಗೆ ಸರಿಯಾಗಿ ಮಾಡಿಸ್ತೀನಿ, ನೋಡ್ತಾ ಇರ್ಲಾ. ಕರಿಲ್ಲ ಅಂತಂದ್ರೆ ಕೇಳ್ ನಿನ್ನ, ಮಾಡ್ತೀನಿ ಅವಾಗ.
ಕರೆಯೇ, ನಿಮ್ಮ ಅಪ್ಪ ಅಮ್ಮ ಮ್ಯಾಗೆ ಮಟನ್ ಎಲ್ಲ ತಿಂದು ಯಾವ ಕಾಲ ಆಗೈತು. ಹುಟ್ಟು ಕಂಜೂಸ್ ಫ್ಯಾಮಿಲಿ. ಹೋಗ್ಲಿ, ನಾನೇ ಬರೀನ ಕುಯ್ದು ಅವ್ರಿಗೆ ಸಾರು ಮಾಡಿ ಬಡ್ಸು, ಹೊಟ್ಟೆ ತುಂಬ ಗಡಪ್ಪಾಗಿ ತಿನ್ಕೊಂಡು ಹೋಯ್ತಾರೆ. ಇದೇ ಏನ್ ಮಾಡ್ತಾರೆ, ಹೋಯ್ದೆ ಅಳಿಯ ಮೊರೆ ಹೊಡೆದಿದ್ದಂತ ಊರ್ ತುಂಬ ಎಳ್ಕೊಬಿಟ್ ಬರ್ತಾರೆ. ಹೋಗ್ ಫೋನ್ ಹಾಕ್ಬಿಟ್ಟು ನ್ಯಾಯ ಪಂಚಾಯ್ತಿಗೆ ಅಂತ ಕರಿಯೋಗಲೇ.
ಏನು ನಮ್ಮಪ್ಪ ಅಮ್ಮಂಗೆ ಗೊತ್ತಿಲ್ಲ ಅಂತ ಬೊಗಳ್ತೀಯ? ನಮ್ಮಪ್ಪ ಅಮ್ಮಂಗೆಲ್ಲ ಗೊತ್ತಿಲ್ದಂಗಿರೋದು, ನಿಮ್ಮಪ್ಪ ಅಮ್ಮಂಗೆ ಗೊತ್ತಿಲ್ದಿದಂಗೆ ಬಿದ್ದಿರೋದು. ಮಾಡ್ತೀನಿ ನೋಡು, ಇನ್ನೊಂದ್ ಕಿತ್ತ ಮೊರಿ ಹೊಡಿ ಅದೋಡಿ ಇದೋಡಿ ಅಂತ ಹೇಳಿದ್ರೆ ನಾನೇ ಸುಮ್ಕಿರಕಿಲ್ಲ. ನಾನೇನ್ ಅನ್ಕೊಬಿಟ್ಟಿದ್ಯಾ? ಮೊರಿ ಹೊಡೆದ್ಬಿಟ್ಟು ಅದ್ ಮಾಡು ಇದ್ ಮಾಡು ಅಂತ ಹೇಳಿದ ತಕ್ಷಣ ಮಾಡ್ಬಿಡ್ತೀನಿ ಅಂತ ಅನ್ಕೊಬಿಟ್ಟಿದ್ಯಾ? ಎದ್ರಕೊಬಿಡ್ತೀನಿ ಅಂತ ಅನ್ಕೊಬಿಟ್ಟಿದ್ಯಲ್ಲ ನೋಡು. ಎದ್ರಕಳ ವಂಶದಾಗೆ ನೀ ಹುಟ್ಟಿಲ್ಲ ನಾನು. ಏನ್ ಬೇಕಾರ ಮಾಡ್ಕೊ ಹೋಗ್ಲಾ ನೀನು, ಮರಿನ ಹೊಡಿ ಏನಾರ ಹೊಡಿ, ನಾನಂತೂ ಏನಕ್ಕೂ ಬರಕಿಲ್ಲ ನಾನು. ಬಂದ್ಬಿಟ್ಟ ಇಲ್ಲಿ ಏಳಕ್ಕೆ ಹೊಡಿಬೇಕಂತ ಹೊಡಿಬೇಕಂತೆ. ಊರವ್ರಿಗೆಲ್ಲ ಹಾಕಿಸ್ತಾನಂತ ಊಟ ಬಾ ಹೋಗು. ಆ ಎಲ್ಲ ಸಾಮಾನ್ ಸರಂಡಿ ಎತ್ಕೊಬಿಟ್ಟು ಬಂದು ಮೊರಿ ಹೊಡಿ ಹೋಗು, ಆಮೇಕಿನ್ ನೋಡಿವಂತ ಏನಾಯ್ತದೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟ ಇಲ್ಲಿ ಏಳಕ್ಕೆ. ಇದೇನ್ ಜಯಮ್ಮ ಇದು? ಅಣ್ಣ ಬಿಡು, 1 ಕೆಜಿ 2 ಕೆಜಿ ಅಂಗಡಿಗೆ ಹೋಗ್ಬಿಟ್ಟು ಜಯಮ್ಮನೆ ತಂದ್ಬಿಟ್ಟು ಸಾರು ಮಾಡ್ಕೊಟ್ಟಳು. ನೀನ್ ಅದಕ್ಕೆಲ್ಲಾನು ಮರಿ ತಂದ್ಬಿಟ್ಟು ವಡಿ ವಡಿ ಅಂತ ಕುಂತ್ಕೊಂಡಿದ್ಯಲ್ಲಣ್ಣ. ಹೋಗೆ ಜಯಮ್ಮ, ಹೋಗಿ 1 ಕೆಜಿ ಎಲ್ಲ ತಂದ್ಬಿಟ್ಟು ಮಾಡಿಕ್ ಹೋಗು. ಎಲ್ಲ ತಿನ್ಬೇಕು ಅಂತ ಶಾನೆ ಆಸೆ ಆಗೈತಿನೋ ನಿನ್ ಗಂಡಂಗೆ. ಅದಕ್ಕೆ ನೀ ಅಣ್ಣಯ್ಯ ಹೆಂಗೆಂಗೆ ಹೆಂಗೋ ಮಾತಾಡ್ತೈತಿ. ಹೋಗಿ ಮರಿಯ ಅಲ್ಲಿ ಕೊಟ್ಟಾಕ್ಬಿಟ್ಟು ಬಂದು ಆಮೇಕಿಂದ ಏನೋ ಒಂಚೂರು ತಗೊಬಿಟ್ಟು ಬಂದು ಮಟನ್ ಸಾರ ಮಾಡತ್ತಾಗಿಕ್ಕು, ತಿಂದ ತಗೆ ತೃಪ್ತಿ ಆಯ್ತದೆ.
ಇಲ್ಲ, ನನಗ್ ಬರೀನೇ ಹೊಡಿಬೇಕು, ಇದನ್ನೇ ಹೊಡಿಬೇಕು. ನಿನ್ನಂಗೆ ನೀ ಕೊಬ್ಬು ಶಾನೆ ಇದಕ್ಕೆ ಹೇಳಿದ ಮಾತು ಕೇಳಕ್ಕಿಲ್ಲ ಇದು. ಅದಕ್ಕೆ ಹಂಗೆ ಹೊಡಿಬೇಕು ಬರಿಯ. ನನಗ್ ಬ್ಯಾರೆ ಗಿರದೆಲ್ಲ ಬ್ಯಾಡವೇ ಜಯಮ್ಮ, ನನಗೆ ಈ ಮ್ಯಾಕೆದೆ ಬೇಕು. ಹೋಗ್ ಮಾಡೋಗೆ, ಎಲ್ಲ ಚರ್ಮ ಸುಲ್ದು ನಿಂದಕ್ಕೆ ಉಪ್ಪು ಖಾರ ಹಾಕ್ಬಿಡ್ತೀನಿ ಅಷ್ಟೇ ನಿನಿಯ.
ಅಮ್ಮ, ಬ್ಯಾಡ ಬ್ಯಾಡ ಅಂದ್ರು ಈ ಬೇವಸಿ ಗಂಟಾಕದಲ್ಲ, ಬಾಯ್ಲಿ ಮನಗ್ ಬಾಯ್ಲಿ, ಹೇಳ್ತೀನಿ ಬಾಯ್ಲಿ, ಏನ್ ಆಡ್ತಾವ್ ನೀ ನನ್ನ ಮಗ ಅಂತ ಹೇಳ್ಬಿಟ್ಟು ಬತ್ಯಾ ಬಾ. ಬಸ್ ಹತ್ಕೊಂಡು ಅಪ್ಪ ನೀನು ಇಬ್ರು ಒಸಿ ಬರ್ರಿ. ನನ್ನ ಮಗ ಏನ್ ಆಟ ಆಡ್ತಾವ್ನೆ ಅಂತ ಹೇಳಿದ್ರೆ ನನ್ಗೇನಿಯಾ ಮ್ಯಾಕೆ ಹೊಡ್ಕೊಬಿಟ್ಟು ಬಂದ್ಬಿಟ್ಟು ವಾಡಿ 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 ಅಂತ ಕುಂತವನಲ್ಲ ಮ್ಯಾಕೆಯ, ಎಲ್ಲಿ ಹೊಡ್ಕೊಂಡು ನಾನು ಇದು ಮಾಡ್ಲಿ ಹೇಳು. ಬಾ ಸರ್ನ ಕೊಟ್ಟದಲ್ಲ, ಬ್ಯಾಡ ಬ್ಯಾಡ ಈ ಬೊಡ್ಡ ಇದ್ದ ಬ್ಯಾಡ ನನ್ಗೆ ಅಂತ ಹೇಳಿದ್ರು ಕೇಳಿಲ್ವಲ್ಲ. ಬಾ, ಎಂತೆಂದ ಮತ್ತಂತಾನೆ ಅಂತ ಅನ್ನಿಸ್ಕೊಂಡು ಕುಂತ್ಕ ಬಾಯ್ಲಿ. ನನಗಂತೂ ಇವಂತಾಗ ಎಣ್ಗಿ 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 ನನ್ನ ಜನ್ಮಕ್ಕೆ ಸಾಕಾಗೋಗ್ಬಿಡ್ತು. ನನ್ನ ಕೈಲಿ ನೆಣ್ಗಕ್ಕಾಕಿಲ್ಲ. ಈ ಬೊಡ್ಡಿಗೆ ಏನಾರ ಬುದ್ಧಿ ಕಲ್ಸಿ ಹೋಯ್ತೀರಾ ಇಲ್ಲ ನನ್ನ ವಾಪಸ್ ಕರ್ಕೊಂಡು ಹೋಯ್ತೀರಾ? ನೀವೇ ಯೋಚನೆ ಮಾಡ್ಕೊಳ್ಳಿ. ಈ ಬೊಡ್ಡಿ ತಾಗ ನಾನಂತೂ ಎಣ್ಗಕ್ಕಿಲ್ಲ. ಬಾ ಸುಮ್ಕೆನೇನೆ.
ಆನಂದ ಪರಮಾನಂದ ಪರಮಾನಂದ. ಜಯಬ ಬರಬಿಟ್ಟು ಒಯ್ತಾ ಇರೋದ್ರಿಂದ ಪರಮಾನಂದ ನನಗೆ ಪರಮಾನಂದ.
ಎಲ್ಲ ಅಡ್ಕಸ್ವಿ ನನ್ನ ಮಗನೇ, ಇಕ್ಕಮ್ಮ ಪೋನ ಬಾ, ಬಸ್ ಹತ್ಕೊಂಡ್ ಬಾ. ಈ ಅಡ್ಕಸ್ವಿ ನನ್ನ ಮಗಂಗ್ ಮಾಡ್ತೀನಿ. ಪರಮಾನಂದನಂತೆ ಪರಮಾನಂದ ಈ ಅಡ್ಕಸ್ವಿಗೆ.
ಬರ್ರಿ ಹೊಡಿತೀಯೋ ಇಲ್ಲ ನಿಂದ್ ಹೊಡಿಬೇಕೋ ಹೇಳು. ಏನಾರ ಮಾಡೆ, ಈ ಸತ್ತರು ಹೊಡಿಯೋದು ಬೇಡ ಬರೀ ಅನ್ಕೊಂಡಿದ್ದೆ. ನಿನ್ ಮನೆಗೆ ಹೋಯ್ತಿದೀಯ ಅನ್ನೋ ಖುಷಿಗನ ಮುರಿ ಹೊಡಿಲ್ಲ ಅಂದ್ರೆ ನನಗೆ ಮುರ್ವಾದಿರಕಿಲ್ಲ ನೋಡು. ಹೊಡಿಲೇಬೇಕು ಮುರಿಯ. ಇವತ್ತು ಊರವ್ರಿಗೆಲ್ಲ ಬಾಡೂಟ ನಿಡಿಯ. ನೀನ್ ಮನೆಗೆ ಹೋಯ್ತೀನಿ ಅಂದ್ರೆ ಅದಕ್ಕಿನ್ನ ಸುಖ ಸಂತೋಷ ಎಲ್ಲೈತೆ. ಬಾಡೂಟ ಮಾಡೋದು, ಊರಿಗೆಲ್ಲ ಹಂಚಿ ಖುಷಿ ಪಟ್ಟು ತೃಪ್ತಿಯಾಗಿ ಬರಿಕೊಳ್ಳೋದು. ಹೋಗೆ ಹೋಗೆ ಸುಮ್ಕಿರಿನಿಯ. ಏ ಬೇಕೆ, ನೀನ್ ಬಂದು ಒಳ್ಳೆ ಕೆಲಸ ಮಾಡ್ಬಿಟ್ಟೆ. ಬೈತಕ್ ಬಾ, ಇವತ್ತು ನಿನಗೆ ಮಸಾಲೆ ಅರಿತೀನಿ ಬಾ. ದಿದ್ದನ್ನ ನೀನ್ ಬಂದು ಕಾಲಿಕ್ಕಿದ ಗಳಿಗೆ ಭಾಳ ಒಳ್ಳೇದು. ನೀನು ಕಾಲಿಕ್ಕಿದ ತಕ್ಷಣ ನೆನೆಯ ನೋಡ್ದ ಈ ಹಂಗೆ ಮನೆನಾಗೆ ಸುಖ ಸಂತೋಷ ಉಕ್ಕುಕ್ಕಿ ಬತ್ತೈತೆ. ನಡಿ ನಡಿ ಸರ್ ಸರ್ ನಡಿ, ಇತ್ಲಕ್ ನಡಿ, ಇವತ್ತು ಹಬ್ಬ ಮಾಡ್ಬಿಡೋಣ ನಡಿ ನೀನು ನಡಿ ಸುಮ್ಕೇನೆ ನಡಿ.
ಇಲ್ಲ ನನ್ನ ಮಗನೇ, ಏನ್ ಮಗ ಮಾಡೋ ಕೆಲ್ಸಕ್ಕೆ ಕುಡ್ದು ಕುಡ್ದು ತಿಕ್ಲು ತಿಕ್ಲಂಗ್ ಆಡ್ತಾನೆ. ಈ ನನ್ನ ಮಗನ್ ಕುಡಿಯೋದ್ ಬಿಡ್ಸಕ್ಕೆ ಅಂತ ಹೇಳ್ಬಿಟ್ಟು ನಾನು ಅಷ್ಟೊಂದು ಕಾಸು ಕೊಟ್ಬಿಟ್ಟು ಹಾಕಿದ್ರು ವ್ಯರ್ಥ ಆಗೋಗ್ಬಿಡ್ತು ಕಣ್ಪದಿ, ಆ ವ್ಯರ್ಥ ಆಗೋಗ್ಬಿಡ್ತು. ಈ ನನ್ನ ಮಕ್ಕಳನ್ನ ಎಲ್ಲೂ ಕಳ್ಸಿದ್ರು ಇವೇನು ಕುಡಿಯೋದ್ ಬಿಡಕ್ಕಿಲ್ಲ ಅಂತ ಅನ್ನಿಸ್ತದ ನನ್ನ ಪ್ರಕಾರ.
ಓನ್ ಕಣೆ ಜಯಮ್ಮ, ಬುಡಾಗಿಲ್ಲ, ನನ್ನ ಗಂಡನು ಬುಟ್ಟಿಲ್ಲ ಕಣಮ್ಮಿ.
ಇವ್ನು ಎಲ್ಲೂ ಕರ್ಕೊಂಡು ಹೋಗ್ಬಿಟ್ರು ಬಿಡಕ್ಕಿಲ್ಲ ಬಿಡ್ಪದಿ, ಎಲ್ಗನ ಕರ್ಕೊಂಡು ಹೋಗ್ಬಿಡು, ಇವೆಲ್ಲ ಹಿಂಗೇನೆ ಸಾಯ್ತಾ ಬಿಡಕ್ಕಿಲ್ಲ ಇವು.